Dappa menasinakayi palya madalu ಮೆಣಸಿನ್ಕಾಯಿಗಳನ್ನು ಇವತ್ತು ನಾವು ಈ ರೀತಿ ಕಟ್ ಮಾಡಿ ಇಟ್ಟಿದ್ದೀನಿ. ಎಲ್ಲ ಮೆಣಸಿನ್ಕಾಯಿಗಳನ್ನು ಇದರಲ್ಲಿ ತುಂಬುವ ಮಸಾಲೆಯನ್ನು ತುಂಬೋ ಸಲುವಾಗಿ ಈ ರೀತಿ ಕಟ್ ಮಾಡಿಟ್ಟಿದ್ದೀನಿ. ಈಗ ನಾವು ಒಲೆಯನ್ನು ಹಚ್ಚಿ ಒಲೆಯ ಮೇಲೆ ಈ ಮೆಣಸಿನ್ಕಾಯಿಗಳನ್ನು ಒಂದು ಪಾತ್ರೆಯಲ್ಲಿ ಸ್ವಲ್ಪ 2 ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಇವನ್ನು ಫ್ರೈ ಮಾಡೋಣ. ದಪ್ಪ ಮೆಣಸಿನ್ಕಾಯಿಗಳನ್ನು ಕಲರ್ ಚೇಂಜ್ ಆಗೋವರೆಗೆ, ಅಂದರೆ ಒಂದು ಸ್ವಲ್ಪ ಕಪ್ಪು ಬಣ್ಣ ಬರೋವರೆಗೆ ಇವನ್ನು ಫ್ರೈ ಮಾಡ್ತಾನೆ ಇರಬೇಕು. 5ರಿಂದ 6 ನಿಮಿಷ ಆಗುತ್ತೆ ಮೀಡಿಯಮ್ ಫ್ಲೇಮ್ನಲ್ಲಿ. ಈ ರೀತಿ ಕಲರ್ ಚೇಂಜ್ ಆಗೋವರೆಗೆ ಹುರಿದು ತೆಗೆದಿಡಬೇಕು. ಈಗ ಮೇಲೆ ಒಂದು ಪ್ಲೇಟ್ ಮುಚ್ಚಿ ತೆಗೆದಿಟ್ಟು ಈ ಕಡೆ ಮಸಾಲೆಯನ್ನು ಮಾಡಿಕೊಳ್ಳೋಣ. 1 ಸ್ಪೂನ್ ಗರಂ ಮಸಾಲ, 2 ಸ್ಪೂನ್ ಹುರಿದಿಟ್ಟಿರುವ ಶೇಂಗಾ ಪೌಡರ್, 2 ಸ್ಪೂನ್ coconut powder ಮತ್ತು 1 ಸ್ಪೂನ್ ಗುರೆಳ್ಳು ಪೌಡರನ್ನು ಹಾಕಿದ್ದೀನಿ. 2 ಸ್ಪೂನ್ ಮಸಾಲೆ ಖಾರವನ್ನು ಹಾಕಿದ್ದೀನಿ. ನಿಮಗೆ ಖಾರ ಹೆಚ್ಚಬೇಕಾದ್ರೆ ಹಾಕ್ಬೋದು. ಈಗ ಒಂದು ಅರ್ಧ ಸ್ಪೂನಷ್ಟು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನು ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿಯನ್ನು ಕಟ್ ಮಾಡಿ ಹಾಕಿದ್ದೀನಿ. ಒಂದೆರಡು ಸ್ಪೂನಷ್ಟು ಮೊಸರನ್ನು ಹಾಕಿ ಈ ರೀತಿ ಎಲ್ಲವನ್ನು ಚೆನ್ನಾಗಿ ಕಲಸಿ ಇಡಬೇಕು. ಈಗ ಹುರಿದಿಟ್ಟಿರುವ ಮೆಣಸಿನ್ಕಾಯಿಗಳಲ್ಲಿ ಇದನ್ನು ತುಂಬಬೇಕು. ಈ ರೀತಿ ಇದರಲ್ಲಿ ಚೆನ್ನಾಗಿ ಹಿಡಿಯುವಷ್ಟು ನೋಡಿಕೊಂಡು ಈ ಮಸಾಲೆಯನ್ನು ಮೆಣಸಿನ್ಕಾಯಿಗಳಲ್ಲಿ ತುಂಬಿಟ್ಕೊಂಡು ಎಲ್ಲ ಮೆಣಸಿನ್ಕಾಯಿಗಳಲ್ಲಿ ಸ್ಟಫ್ ಮಾಡಿ. ಈಗ ಒಗ್ಗರಣೆ ಹಾಕಲಿಕ್ಕೆ ಬೆಳ್ಳುಳ್ಳಿಗಳನ್ನು ಸುಲಿದು ಸ್ವಲ್ಪ ಕರಿಬೇವು ಬೆಳ್ಳುಳ್ಳಿ ಜಜ್ಜಿ ಒಲೆ ಮೇಲೆ ಒಂದು ಪಾತ್ರೆನಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಒಂದು ಅರ್ಧ ಸ್ಪೂನಷ್ಟು, ಒಂದು ಅರ್ಧ ಸ್ಪೂನು ಜೀರಿಗೆಯನ್ನು ಹಾಕಿ ಸಾಸಿವೆ ಜೀರಿಗೆ ಸಿಡಿದ ನಂತರ ಜಜ್ಜಿಟ್ಟಿರುವ ಬೆಳ್ಳುಳ್ಳಿ ಕರಿಬೇವನ್ನು ಹಾಕಿ ಆಗಲೇ ನಾವು ಮಸಾಲೆಯನ್ನು ತುಂಬಿಟ್ಟಿರುವಂಥ ಮೆಣಸಿನ್ಕಾಯಿಗಳನ್ನು ಈ ಒಗ್ಗರಣೆಗೆ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಸ್ವಲ್ಪ ನೀರನ್ನು ಹಾಕೋಣ. ಇದನ್ನು ಚೆನ್ನಾಗಿ ಬೇಯಲು ಬಿಡೋಣ. ಮೇಲೆ ಒಂದು ಪಾತ್ರೆಯನ್ನು ಮುಚ್ಚಿ ಇದನ್ನು ಈ ಥರ ಕುದಿಸಿಡೋಣ. ಈಗ ದಪ್ಪ ಮೆಣಸಿನ್ಕಾಯಿ ಪಲ್ಯ ರೆಡಿ.